Audio Jungle.
ಈ ಮಗುಗೆ ನಾವೇನು ಮಾಡ್ತೀವಿ ಅಂದರೆ, ನಮ್ಮಲ್ಲಿ ಬಂದಾಗ ಮಗುವನ್ನು ಮೊದಲು ನಾವು ದಾಖಲಾತಿ ಮಾಡ್ಕೊಂಡು, ದಾಖಲಾದ ನಂತರ ನಾವು ಸರ್ಕಾರಿ ವೈದ್ಯಕೀಯ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಲ್ಲಿಂದ ಡಾಕ್ಟರ್ ಹತ್ರ ನಾವು ಅವ್ರಿಗೆ ಆರೋಗ್ಯವನ್ನು ಚೆಕ್ ಮಾಡಿಸಿ ನಂತರ ನಾವು ಮಗುನ ಅದಕ್ಕೆ ಏನು ಅವಶ್ಯಕತೆ ಇದೆ ಅಥವಾ ಮೆಡಿಸಿನ್ಸ್ ಕೊಡಿಸ್ಬೇಕು ಅಂದರೆ ಮೆಡಿಸಿನ್ ಕೊಡಿಸ್ತೀವಿ. ನಂತರ ಆಮೇಲೆ ಈ ಮಗು ಯಾವ ಕ್ಯಾಟಗರಿಗೆ ಬರ್ತದೆ, ಬುದ್ಧಿಮಾಂದ್ಯನ ಏನು ಅಂತ ಹೇಳ್ಬಿಟ್ಟು ನಾವು ಈ ಮಗುವನ್ನು ಡಿಸ್ಟ್ರಿಕ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ, ಚಿಕ್ಕಬಳ್ಳಾಪುರ. ಅಲ್ಲಿ ಹೋಗ್ಬಿಟ್ಟು ಈ ಮಗುಗೆ ಮೆಡಿಕಲ್ ಮಾಡಿಸ್ತೀವಿ. ಫಸ್ಟು ಮೆಡಿಕಲ್ ಮಾಡಿಸ್ಬಿಟ್ಟು ಅನಂತರ ನಾವು ನಮ್ಮ ಬುದ್ಧಿಮಾಂದ್ಯ ಮಗು ಆದರೆ ನಮ್ಮ ಶಾಲೆಯಲ್ಲಿ ನಾವು ಇಟ್ಕೊಂಡು ನಾವು ಪೋಷಣೆ ಮಾಡ್ತೀವಿ ಆ ಮಗುನ.
ಈಗ ಈ ಸರೌಂಡಿಂಗ್ ಅಂದರೆ 3-4 ತಾಲೂಕುಗಳ ಪೈಕಿ ಇಲ್ಲೇ ಶಾಲೆ ಇರೋದು.
ಹೌದೌದು.
ನಿಮ್ಗೆ ಇದುವರೆಗೂ ಈ ಒಂದು ಮಗು ನಿಮಗೆ ಪತ್ತೆ ಬಂದಿರಲಿಲ್ವಾ ಯಾವುದೇ ಮನೆಯಲ್ಲಿ?
ಇಲ್ಲ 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 ಇಲ್ಲ, ಈ ಮಗು ನಮಗೆ ಇದುವರೆಗೂ ಎಲ್ಲೂ ನಾವು ಟ್ರೇಸ್ ಔಟ್ ನೋಡಿಲ್ಲ.
ಅಲ್ಲಿಗೆ ಈ ಭಾಗದ ಮಗುನೇ ಅಲ್ಲ ಇದು
ಇಲ್ಲ, ಈ ಯಾವ ಭಾಗದ್ದು ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮಗೆ ಟ್ರೇಸ್ ಔಟ್ ಆಗಿಲ್ಲ ಅದು.
ಆಗಿಲ್ಲ.
ಆಗಿರ್ಬೋದು, ಯಾಕಂದ್ರೆ ಕೆಲವೊಂದು ಮಕ್ಕಳು ಪೇರೆಂಟ್ಸ್ ಕಳ್ಸಲ್ಲ ಅಲ್ಲಿಗೆ.
ಈಗ ನಮಗೆ ನೆನ್ನೆ ಸಿಕ್ಕಿದಾಗ ನಮಗೆ ತಂದು ಬಿಟ್ರಲ್ಲ ಸಾರ್ವಜನಿಕರು, ಆವಾಗಲೇ ನಮಗೆ ಈ ಮಗು ಇಂಥವ್ರು ಅಂತ ಗೊತ್ತಾಗಿದೆ.
ನಾಳೆ ದಿವಸ ಪೋಷಕರು ಏನಾರ ಬರುವಂಥ ಚಾನ್ಸಸ್ ಇದೆಯಾ ನಿಮಗೆ?
ಸರ್, ನಾವೀಗ ಅದನ್ನು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತೀವಿ. ಅಕಸ್ಮಾತ್ ಅವ್ರ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಾಗ ಪೋಷಕರು ನೋಡಿ ಇದು ನಮ್ಮ ಮಗು ಅಂತ ಏನಾದರೂ ಅವರೇ ಬಂದರೆ ನಾವು ಅವರಿಗೆ ನಮ್ಮ ಫಾರ್ಮಾಲಿಟೀಸ್ ಏನು ಪ್ರಕಾರ ಇದೆ ಅದನ್ನು ಮಾಡಿಬಿಟ್ಟು ಬಿಡುಗಡೆ ಕೊಡ್ತೀವಿ. ಇಲ್ಲ ಅವ್ರು ಏನಾದರೂ ಕರ್ಕೊಂಡು ಹೋಗೋದಿಲ್ಲ, ನಮ್ಮ ಯಾರೂ ಬರಲಿಲ್ಲ ಅಂದರೆ ನಮ್ಮ ವಶದಲ್ಲಿ ಇಟ್ಕೊಂಡಿರ್ತೀವಿ. ನಮ್ಮ ಇಲಾಖೆಗೆ ಬಾಲಕಿಯರ ಬಾಲಮಂದಿರ ಅಂತ ಇದೆ, ನಾವು ಅಲ್ಲಿಗೆ ನಾವು ಮಾಹಿತಿ ಕೊಡ್ತೀವಿ, ಮಗು ಇಂಥ ಮಗು ಸಿಕ್ಕಿದೆ ಅಂತೇಳ್ಬಿಟ್ಟು ನಾವು ಅವರಿಗೆ ಮಗು ಸಂಪೂರ್ಣ ಮಾಹಿತಿ ಕೊಟ್ಟು ಆಮೇಲೆ ನಾವು ಅವರ ಲೆಟರ್ ಆದೇಶ ಕೊಡ್ತಾರೆ ನಮಗೆ, ಈ ಮಗು ನಿಮ್ಮ ಶಾಲೆಯಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಕೊಟ್ಟ ಮೇಲೆ ನಾವು ನಮ್ಮ ಮಗುನ ಇಲ್ಲಿ.
ರಾತ್ರಿ 10:30ರಲ್ಲಿ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಈ ಥರ ನೋಡಿದ್ದಕ್ಕೆ ಈ ಥರ ಒಂಥರ ಇದೇ ಥರ ಆಗ್ತಿತ್ತು. ಅದಕ್ಕೆ ಮತ್ತೆ ನೋಡ್ಬಿಟ್ಟು ನಾವು ಅಲ್ಲೊಬ್ಬ ಅಂಕಲ್ ಇದ್ದಾರೆ, ಅವ್ರ ಕಡೆಯಿಂದ ಪೊಲೀಸವ್ರಿಗೆ ಫೋನ್ ಮಾಡಿಸಿ ಪೊಲೀಸವ್ರಿಗೆ ಇಲಾಖೆಗೆ ಫೋನ್ ಮಾಡಿದ್ರು. ಮಾಡಿಬಿಟ್ಟು ಒಂದು 10:30 ಆಗಿತ್ತು ಟೈಮು. ಆಮೇಲೆ ನಾವು ಕರ್ಕೊಂಬಂದು ನೈಟ್ ಇಲ್ಲಿ ಬಿಟ್ಬಿಟ್ಟು ಹೋಗಿದ್ದು. ನಾವಿರೋದು KK Pete, Sidlaghatta, Royal school.
ತಮ್ಮ ಹೆಸರು ಅಂದ್ರಿ?
ಚಂದು,
ಚಂದ. ತಮ್ಮ ಹೆಸರು?
ಮಧು.
ಇಬ್ಬರು ಜೊತೆಯಲ್ಲೇ ಇದ್ರಾ?
ಇಲ್ಲ,
ಇವ್ರು ಜಾಸ್ತಿ ಇದ್ದರು, ನಾವು ಆಮೇಲೆ ಸ್ವಲ್ಪ ಲೇಟಾಗಿ ಬಂದಿದ್ದು.
ಯಾಕೆ ಆ ಮಗು ಜೊತೆಯಲ್ಲಿ ಯಾರೂ ಇರಲಿಲ್ವಾ?
ಯಾರೂ ಇಲ್ಲ. ಒಂದು ಬ್ಯಾಗ್ ಇತ್ತು ಪಕ್ಕದಲ್ಲಿ, ಮಗು ಇತ್ತು ಅಷ್ಟೆ.
ಮತ್ತು ಫಿಸಿಯೋಥೆರಪಿ ಯಾವ ಥರ ಮಾಡಬೇಕು ಏನಂತ ನಾವು ಕಂಡೀಷನ್ ನೋಡ್ತೀವಿ. ಮತ್ತು ಅವ್ರಿಗೆ ಯಾವ ಥರ ನಾವು ಟ್ರೀಟ್ಮೆಂಟ್ ಕೊಡಬೇಕು, ನಾವು ಯಾವ ಥರ ವ್ಯಾಯಾಮ ಮಾಡಿಸ್ಬೇಕು, ಅವ್ರು ಆದಮೇಲೆ ನಾವು ಆ ಥರ ಮಾಡಿ ನಾವು ಅವ್ರಿಗೆ ಕಂಡೀಷನ್ ಸ್ವಲ್ಪ ಕೊಡ್ತೀವಿ ಸರ್. ಅಷ್ಟುವರೆಗೂ ನಾವು ಏನು ಮಾಡೋಕ್ಕಾಗಲ್ಲ. ನಮ್ಮ ಸಾರ್ ಅವರು ಪರ್ಮಿಷನ್ ಕೊಡಬೇಕು ಮತ್ತು ಡೆತ್ ಸರ್ಟಿಫಿಕೇಟ್ ಎಲ್ಲ ಬರಬೇಕು, ನನಗೆ ಆಧಾರ್ ಕಾರ್ಡು ಅದೆಲ್ಲ ಇರಬೇಕು ಅವ್ರಿಗೆ. ಇಲ್ಲ ಯಾವುದಿಲ್ಲ ಅಂದರೆ ನಾನು ಮಾಡೋಕ್ಕಾಗಲ್ಲ, ನನ್ನ ಆ ಥರ ಪರ್ಮಿಷನ್ ಇಲ್ಲ.
ಅಲ್ಲ, ಈಗ ಇದು ಒಂದು ಅನಾಥವಾಗಿ ಸಿಕ್ಕಿರುವಂಥ ಮಗು, ಅದರ ಕಂಡೀಷನ್ ಏನೈತೆ ಚೆಕ್ ಮಾಡಿ ನೀವು ಅದನ್ನು ವಹಿಸ್ಬೋದಲ್ವಾ?
ಹ್ಞೂ, ಓಡಿಸ್ಬೋದು. ನಮ್ಮ ಸಾರ್ ಪರ್ಮಿಷನ್ ಕೊಟ್ಟರೆ ನಾನು ಮಾಡ್ತೀನಿ.
ಹಾಂ.
ಯಾಕಂದರೆ ಅವ್ರಿಗೆ ಯಾವ ಥರ ಕಂಡೀಷನ್ ಇದೆ ಮತ್ತು ಥೆರಪಿ ಯಾವ ಥರ ಮಾಡಬೇಕು, ನಮ್ಮಿಂದ ಯಾವ ಥರ ಇದು ಮಾಡಬೇಕು, ಅವ್ರಿಗೆ ಸಲಹೆ ಸಾಧನ ಸಲಕರಣೆ ಯಾವ ಥರ.